ಇನ್ನು ಇದೇ ದುರಂತದಲ್ಲಿ ಮಮತಾ ಅನ್ನುವ ಮಹಿಳೆ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಎರಡು ದಿನದ ಹಿಂದೆ ಹಾಸನದ ತವರು ಮನೆಗೆ ತೆರಳಿದ್ದಂತಹ ಮಮತಾ ನಿನ್ನೆ ಹಾಸನದಿಂದ ಬೆಂಗಳೂರಿಗೆ ಬಸ್ನಲ್ಲಿ ವಾಪಸ್ಸಾಗ್ತಾ ಇದ್ರು. ಬಸ್ನಲ್ಲಿ ಪ್ರಯಾಣ ಮಾಡೋ ವೇಳೆ ಮಮತಾಗೂ ಬೆಂಕಿ ತಾಗಿದ್ದು ಶೇಕಡ ಎಪ್ಪತ್ತರಷ್ಟು ದೇಹ ಸುಟ್ಟು ಹೋಗಿದೆ. ಮಮತಾ ಬೆಂಗಳೂರಿನ ಕೆಂಗೇರಿಯ ನಿವಾಸಿಯಾಗಿದ್ದು ಪತಿ ಸುರೇಶ್ ಜೊತೆ ವಾಸವಾಗಿದ್ದಾರೆ. ಇನ್ನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಗಾಯಾಳು ಮಮತಾಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ಮಮತಾ ಆರು ತಿಂಗಳ ಹಿಂದೆ ಬಿಟ್ಟು ಹೋಗಿರುವ ಪತಿ ಶ್ರೀಧರ್ಗಾಗಿ ಕನವರಿಸ್ತಾ ಇದ್ದಾಳೆ. ಎಲ್ಲಿದ್ರೂ ಕೂಡ ಬನ್ನಿ, ಕೊನೆ ಬಾರಿ ನೋಡಿ ಮಾತನಾಡಿಸಿ ಅಂತ ಸಾವು ಬದುಕಿನ ಮಧ್ಯೆ ಹೋರಾಡ್ತಿರುವಂತಹ ಮಮತಾ ಪತಿಗಾಗಿ ಕಾಯ್ತಾ ಇದ್ದಾರೆ, ಮನವಿಯನ್ನ ಮಾಡ್ಕೊಳ್ತಿದ್ದಾರೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ. ಪ್ರಜ್ಞಾಹೀನ ಪರಿಸ್ಥಿತಿಯಲ್ಲಿರುವ ಮಮತಾ ವೀರಾಪುರದವರು. ಮಮತಾ ಹಾಸನ ತಾಲೂಕಿನ ವೀರಾಪುರ ಗ್ರಾಮದವರು. ನಿನ್ನೆ ತಾಯಿಯನ್ನ ನೋಡೋಕೆ ಊರಿಗೆ ಹೋಗಿದ್ರು. ಏಳು ವರ್ಷದ ಹಿಂದೆ ಸುರೇಶ್ ಜೊತೆ ಮಮತಾಗೆ ಮದುವೆಯಾಗಿತ್ತು. ಬಾರ್ ಬೆಂಡಿಂಗ್ ಕೆಲಸವನ್ನ ಮಾಡ್ತಾ ಇದ್ದಂತಹ ವ್ಯಕ್ತಿ ಸುರೇಶ್ ಜೊತೆ ಮದುವೆ ಆಗಿತ್ತು. ಆರು ತಿಂಗಳಲ್ಲಿ ಕುಡಿಯೋದನ್ನ ಕಲಿತಂತಹ ಸುರೇಶ್ ಸಾಕಷ್ಟು ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳನ್ನ ಕೂಡ ಮಾಡ್ಕೊಂಡಿದ್ರು. ಕಳೆದ ಆರು ತಿಂಗಳ ಹಿಂದೆ ಪತಿ ಪತ್ನಿ ಇಬ್ರು ಕೂಡ ಮಮತಾ ಹಾಗೂ ಸುರೇಶ್ ಬೇರೆ ಬೇರೆಯಾಗಿದ್ರು. ಇದೀಗ ಮಮತಾ ಈ ಬಸ್ ದುರಂತದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆಕೆ ಚಿಕಿತ್ಸೆಯನ್ನ ಪಡೆದಿದ್ದಾರೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ, ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ. ಈ ನಡುವೆ ಪತಿಗೋಸ್ಕರ ಅವರು ಹಂಬಲಿಸ್ತಾ ಇರುವಂತದ್ದು, ಬನ್ನಿ, ಎಲ್ಲಿದ್ರೂ ಕೂಡ ಬನ್ನಿ, ಕಡೆ ಬಾರಿ ನನ್ನನ್ನ ನೋಡಿ ಮಾತನಾಡಿಸಿ ಅನ್ನುವಂತಹ ಬಯಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಊರಲ್ಲೇ ಇರೋದು ಇವರು. ಊರಿಂದ ಐದು ಗಂಟೆಗೆ ಬಂದ್ಬಿಟ್ಟು ಬಸ್ ಹತ್ತೀವಿ ಅಂತ ಹೇಳ್ಬಿಟ್ಟು ಬಸ್ ಹತ್ತಿದಂತೆ. ಏಳು ಗಂಟೆಲಿ ಫೋನ್ ಮಾಡಿದಾಗ ಹಾಸನದಲ್ಲಿ ಇದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು ನಾನು ಫೋನ್ ಮಾಡಿದಾಗ. ಅದಾದ್ಮೇಲೆ ಮತ್ತೆ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಎಲ್ಲ ಸರ್ ಯಾರೋ ಬೇರೆ ಫೋನ್ ಮಾಡಿದಾಗ ಅವರು ಒಂದ್ಸತಿ ಫೋನ್ ಮಾಡಿದ್ರು. ಅವಾಗ ನನಗೆ ಡೌಟ್ ಆಯ್ತು. ಆಮೇಲೆ ಮತ್ತೆ ತಿರುಗಿ ಅವ್ರಿಗೆ ಫೋನ್ ಮಾಡೋ ಅಷ್ಟೊತ್ತಿಗೆ ನಿಜವಾಗ್ಲೂ ಸರ್ ಪಾಪನ್ ಬೇರೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದೀವಿ, ತಾಯಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದ್ದಾರೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬನ್ನಿ ಅಂತ ಹೇಳ್ಬಿಟ್ಟು ಅಂತಂದ್ರು. ನಾನು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಇಲ್ಲಿಗೆ ತಗೋ ತಗೊಬರ್ತಿದೀವಿ ಅಂತ ಹೇಳ್ಬಿಟ್ಟು ಅಂತ ಅಂದ್ರು. ರಿಟರ್ನ್ ನಾವು ಇಲ್ಲಿಗೆ ಬಂದ್ವಿ ಸರ್. ಮಾತಾಡ್ತಾ ಇಲ್ಲ ಸರ್, ಪ್ರಜ್ಞೆ ಇಲ್ಲ. ಮಗು ಪರವಾಗಿಲ್ಲ, ಮಗು ಮಾತಾಡ್ತಾ ಇದೆ. ಮಗು ಬೆನ್ನಲ್ಲಿ ಕಿವಿಯಲ್ಲೆಲ್ಲ ತುಂಬಾ ಸುಟ್ಟು ಗಾಯಗಳಾಗಿವೆ. ತಾಯಿಗೆ ಮಾತ್ರ ಫುಲ್ ಬಾಡಿ ಬರ್ನ್ ಇದೆ ಸರ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆ ಬಳಿಯಿಂದ ನಮ್ಮ ಪ್ರತಿನಿಧಿ ವಿಷ್ಣು ಪ್ರಸಾದ್ ಈಗ ಲೈವ್ ಇದ್ದಾರೆ. ವಿಷ್ಣು ಪ್ರಸಾದ್, ಈಗ ಗಾಯಾಳು ಮಮತಾ ಅವರ ಪರಿಸ್ಥಿತಿ ಬಗ್ಗೆ ಡಾಕ್ಟರ್ ಏನು ಹೇಳ್ತಿದ್ದಾರೆ? ಅವರ ಪತಿ ಕೂಡ ಬೇರೆಯಾಗಿರುವಂತದ್ದು, ಕಡೆ ಬಾರಿ ಬನ್ನಿ ನೋಡಿ ಅನ್ನುವ ಬಯಕೆಯನ್ನ ಕೂಡ ಅವರು ವ್ಯಕ್ತಪಡಿಸ್ತಾ ಇರುವಂತದ್ದು. ಸೊ ಏನ್ ವಿವರ ಸಿಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತೆ? ಪತಿಯನ್ನ ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನ ಏನಾದರೂ ನಡೆದಿದೆಯಾ?
ಹಾ ಹೌದು ಅಮರ್ ಪ್ರಸಾದ್, ನಿಜಕ್ಕೂ ಮಮತಾ ಅವರ ಸ್ಥಿತಿ ಸಾಕಷ್ಟು ಗಂಭೀರವಾಗಿರುವಂತದ್ದು. ದೇಹದ ಶೇಕಡ ಎಪ್ಪತ್ತರಷ್ಟು ಭಾಗ ಈಗಾಗಲೇ ಬರ್ನ್ ಆಗಿರೋದ್ರ ಬಗ್ಗೆ ಸ್ವತಃ ವೈದ್ಯಾಧಿಕಾರಿಗಳಿಂದ ಮಾಹಿತಿ ಕೂಡ ಲಭ್ಯ ಆಗ್ತಿರುವಂತದ್ದು. ಮತ್ತೆ ಅವರ ಕುಟುಂಬಸ್ಥರು ಹೇಳ್ತಿರುವಂತಹ ಮಾಹಿತಿ ಪ್ರಕಾರ ಅವರನ್ನ ವೈದ್ಯರು ಉಳಿಸಿಕೊಳ್ಳುವಂತಹ ಪ್ರಯತ್ನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಗ್ಯಾರಂಟಿಯನ್ನ ನೀಡ್ತಿಲ್ಲ ಅನ್ನೋ ಒಂದು ಮಾತನ್ನ ಸ್ವತಃ ಅವರ ಕುಟುಂಬಸ್ಥರು ಹೇಳ್ತಿರುವಂತದ್ದು. ಮತ್ತೆ ಆತ ಅವರ ಮಗ ಆಗಿರುವಂತಹ ಯಶಸ್ ಪರಿಸ್ಥಿತಿ ಈಗ ಸ್ವಲ್ಪ ಚೇತರಿಸಿಕೊಂಡಿದ್ದು, ಆತನ ಕೆನ್ನೆ ಹಾಗೂ ಎಡಗೈ ಸಹಿತ ಸಂಪೂರ್ಣವಾಗಿ ಬರ್ನ್ ಆಗಿರುವಂತದ್ದು. ಮತ್ತೆ ಬೆನ್ನಿನ ಭಾಗ ಸುಟ್ಟಿರುವ ಹಿನ್ನೆಲೆಯಲ್ಲಿ ಆತನಿಗೆ ಚಿಕಿತ್ಸೆ ಕೊಡುವಂತಹ ಕೆಲಸವನ್ನ ಈಗಾಗಲೇ ವೈದ್ಯರು ಮಾಡ್ತಾ ಇರುವಂತದ್ದು. ಆದ್ರೆ ಮಮತಾ ಅವರ ಸ್ಥಿತಿ ಸಾಕಷ್ಟು ಗಂಭೀರವಾಗಿರುವಂತದ್ದು. ಯಾಕಂತಂದ್ರೆ ಈಗಾಗಲೇ ಬೆಳಗ್ಗೆಯಿಂದಲೂ ಮಾತಾಡ್ತಾ ಇದ್ರು. ನಿನ್ನೆ ರಾತ್ರಿ ಸುಮಾರು ಹನ್ನೆರಡು ನಲವತ್ತೈದಕ್ಕೆ ಸ್ವತಃ ಅಣ್ಣನಿಗೆ ಕರೆ ಮಾಡಿ ತಾನೇ ಇರುವಂತಹ ಘಟನೆಯನ್ನು ಸಹಿತ ಆಕೆನ ವಿವರವನ್ನು ನೀಡಿದ್ರು. ಅದಾದ ಬಳಿಕ ಈಗ ಬೆಳಗಿನ ಸಹಿತ ಮಾತಾಡ್ತಾ ಇದ್ರು. ಆದ್ರೆ ಈಗ ಸಂಪೂರ್ಣವಾಗಿ ಮಾತನ್ನು ನಿಲ್ಲಿಸಿ ಪ್ರಜ್ಞೆಯನ್ನು ಕಳೆದುಕೊಂಡಿರುವಂತದ್ದು. ಸದ್ಯ ಅವರಿಗೆ ಡ್ರೆಸ್ಸಿಂಗ್ ಮಾಡುವಂತಹ ಕೆಲಸವನ್ನ ಈಗ ವೈದ್ಯರು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಮತಾ ಅವರ ಜೀವನದಲ್ಲಿ ಒಂದ್ ರೀತಿ ಇದು ಒಂದ್ ರೀತಿ ಕಣ್ಣೀರ ಕಥೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಮದುವೆ ಆಗಿ ಏಳು ವರ್ಷ ಆಗಿದೆ. ಏಳು ವರ್ಷದಿಂದಲೂ ಸಹಿತ ಸುರೇಶ್ ಬೋರ್ನ ಸಹಿತ ಮದುವೆ ಆಗಿರುವಂತದ್ದು. ಅವರು ಸಹಿತ ಹಾಸನ ಜಿಲ್ಲೆಯವರೇ. ಮದುವೆ ಆದಾಗಿಂದಲೂ ಸಹಿತ ಈ ರೀತಿ ಸಮಸ್ಯೆಗಳು ಅವರಿಗೆ ಕಾಮನ್ ಆಗಿರುವಂತದ್ದು. ಇನ್ನು ಆ ಮದುವೆ ಆದ ಆರು ತಿಂಗಳಿಂದಲೂ ಸಹಿತ ಆತ ಕುಡಿತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಆದ್ರೆ ಮದುವೆ ಆದ ಆರು ತಿಂಗಳಿಂದ ಕುಡಿದು ಗಲಾಟೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಹಿರಿಯರು ಎಲ್ಲರೂ ಸಹಿತ ಹೋಗಿ ಅವರಿಗೆ ಸಮಾಧಾನ ಮಾಡುವಂತ ಕೆಲಸವೂ ಆಗಿದೆ. ಆದ್ರೆ ಕಳೆದ ಆರು ತಿಂಗಳಿಂದ ಪುನಃ ಮತ್ತೆ ಜಗಳ ಆಡ್ಕೊಂಡು ಈಗ ಸುರೇಶ್ ಅವರನ್ನ ಬಿಟ್ಟು ಹೋಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರ ಪೇರೆಂಟ್ಸ್ ಸಹಿತ ಈಗ ಮನವಿ ಮಾಡ್ತಿರುವಂತದ್ದು. ಅದಲ್ಲದೆ ಸಹಿತ ಮಮತಾವನ್ನು ಸಹಿತ ಕೊನೆ ಬಾರಿ ನೋಡ್ಬೇಕು ಅಂತ ಸಹಿತ ತನ್ನ ಮನವಿಯನ್ನು ಸಲ್ಲಿಸ್ತಿರುವಂತದ್ದು. ಇನ್ನು ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ನಮ್ ಜೊತೆ ಮಮತಾ ಅವರ ಅಣ್ಣ ಕೃಷ್ಣಗೌಡ ಇದ್ದಾರೆ, ಅವ್ರನ್ನು ಸಹಿತ ನಾವು ಮಾತಾಡಿಸ್ಬೋದು. ಕೃಷ್ಣಗೌಡ್ರೆ, ಹೇಳಿ, ಯಾವಾಗಿಂದ ನೀವು ಈಗ ಇವ್ರು ಬಿಟ್ಟು ಹೋಗಿರುವಂತದ್ದು ಮತ್ತೆ ಹೇಗಿದೆ ಮಮತಾ ಅವ್ರ ಲೈಫ್ ಚಿಕ್ಕ ಅವಾಗಿಂದಲೂ ಸಹಿತ?
ಸರ್, ಅವರು ಬಿಟ್ಟೋಗಿ ಒಂದ್ ಆರು ತಿಂಗಳಾಗಿರ್ಬೋದು. ಮೊದ್ಲಿಂದ ಸ್ವಲ್ಪ ಎಲ್ಲ ಹೇಳಿ ಮಾಡಿ ಇದ್ ಮಾಡಿದ್ದು, ಇವಾಗ ಒಂದ್ ಆರು ತಿಂಗಳಿಂದ ಬಿಟ್ಟೋಗಿದ್ದಾರೆ. ಇವರ ಎಲ್ಲ ಗಾರ್ಮೆಂಟ್ಸ್ಗೆಲ್ಲ ಹೋಗಿ ಎಲ್ಲ ಮಗನ್ ಜೀವನ ಎಲ್ಲ ಇವನೇ ಮಾಡ್ತಿದ್ರು. ಮೊದ್ಲಿಂದಲೂ ಇವರು ಹೀಗೆ ತರ ಇದ್ರು, ಗೊತ್ತಿರ್ಲಿಲ್ಲ ನಮ್ಗೆ. ಮದ್ವೆ ಮಾಡ್ಕೊಟ್ಟ ಆಯ್ತು, ಅವಾಗ್ಲಿಂದ ಇದೇ ತರ ಆಗಿದ್ದಾರೆ ಸರ್.
ಹ್ಮ್ ಅಲ್ಲ, ಮದುವೆ ಮುಂಚೆ ಗೊತ್ತಿರ್ಲಿಲ್ಲ ಅವರು ಡ್ರಿಂಕ್ಸ್ ಮಾಡ್ತಾರೆ ಈ ತರ ಎಲ್ಲ ಮಾಡ್ತಾರೆ?
ಅದ್ರ ಬಗ್ಗೆ ಗೊತ್ತಿಲ್ಲ ಸರ್. ನಮ್ಮೂರ್ನವ್ರ ಒಬ್ರು ಬೇರೆಯವ್ರು ತೋರ್ಸಿದ್ರು, ನಾವು ಹೋಗಿ ಎಲ್ಲ ನೋಡಿ ಮಾತಾಡ್ಕೊಂಡ್ ಬಂದು ಎಲ್ಲ ಊರೆಲ್ಲ ಅರೇಂಜ್ ಮ್ಯಾರೇಜ್ ಮಾಡಿ ಮದುವೆ ಮಾಡಿದ್ವಿ ಸರ್. ಅದ್ರ ಬಗ್ಗೆ ನಮಗೆ ಗೊತ್ತಾಗ್ಲಿಲ್ಲ. ಒಂದ್ ಆರ್ ತಿಂಗಳಾದ್ಮೇಲೆ ಪರಿಸ್ಥಿತಿ ಈ ತರ ಐತೆ ಅಂತ ಗೊತ್ತಾಯ್ತು. ಅದಾದ್ಮೇಲೆ ನಾವು ಊರಿಂದ ಊರಲ್ಲಿದ್ರೆ ಇವ್ರು ಕೇಳಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಇದ್ರೆ ಸ್ವಲ್ಪ ಜವಾಬ್ದಾರಿಯಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು ಊರಿಂದ ಇಲ್ಲಿ ಕರ್ಕೊಬಂದು ನಾವು ಎಲ್ಲ ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಟ್ಟು ಕರ್ಕೊಬಂದು. ಆದ್ರೆ ಇವರು ಇಲ್ಲಿ ಮತ್ತೆ ಬಿಡ್ಲಿಲ್ಲ ಸರ್. ಹಳೆ ಚಾಳಿ ಮತ್ತೆ ಮುಂದುವರಿಸ್ಕೊಂಡಿದ್ರು.
ಹ್ಮ್
ಆ, ಮತ್ತೆ ನಾವ್ ಒಂದ್ ಎರಡ್ ಮೂರ್ ಜನ ನಮ್ ಚಿಕ್ಕಪ್ಪ ನಾವು ಎಲ್ಲ ಸೇರಿ ಒಂದ್ ಎರಡ್ ಮೂರ್ ಜನ ಹೋಗಿ ಎಲ್ಲ ರಾಜಿ ಮಾಡಿ ಇದ್ ಮಾಡಿ ಬಂದಿದ್ದು.
ಹ್ಮ್
ಸ್ವಲ್ಪ ದಿವಸ ಆರ್ ತಿಂಗಳು ಬಿಟ್ಟಿದ್ರು, ಮತ್ತೆ ಅದೇ ಚಾಳಿ ಮುಂದುವರ್ಸ್ಕೊಂಡು ಹೋಗಿದ್ರು ಸರ್. ಈಗ ಒಂದ್ ಆರ್ ತಿಂಗಳಿಂದ ಇಲ್ಲ, ಅವರು ಎಲ್ಲಿ ಹೋಗಿದಾರೆ ಅಂತ ಗೊತ್ತಿಲ್ಲ.
ಹ್ಮ್
ಊರ್ ಕಡೆ ಹೋಗಿದಾರೆ ಅಂತ ಸ್ವಲ್ಪ ಇನ್ಫಾರ್ಮೇಶನ್ ಇತ್ತು. ಹೋಗಿ ಎಲ್ಲ ನೋಡ್ಕೆ ಬಂದು ಅಲ್ಲಿ ಊರಲ್ಲಿ ಸಿಗ್ಲಿಲ್ಲ ನಮ್ಗೆ ಸರ್.
ಹ್ಮ್
ಸ್ವಲ್ಪ ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡಿದ್ರು, ಅವರೆಲ್ಲರೂ ಕರ್ಕೊ ಹೋಗಿದಾರೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ಮತ್ತೇನ್ ಮಾತೇ ಸಿಗ್ಲಿಲ್ಲ ಸರ್ ನಮ್ಗೆ. ಸುಮ್ನೆ
ಈಗ ಮಗುನ್ ಯಾರು ನೋಡ್ಕೊಳ್ತಿರೋದು ಅಂತಂದ್ರೆ ಈಗ
ಮಗು ಇವಾಗ ತಾಯಿ ಜೊತೆಲೇ ಇದ್ದಿದ್ದು ಸರ್. ನಾವು ಹೋಗ್ತಾ ಬರ್ತಾ ಇದ್ದು ತಾಯಿ ಜೊತೆನೇ ಇದ್ದು. ತಾಯಿ ಸ್ಕೂಲಿಗೆ ಸರ್, ಯು ಕೆ ಜಿ ಓದ್ತೈತೆ, ಐದನೇ ಕ್ಲಾಸು, ಐದು ವರ್ಷ ಯು ಕೆ ಜಿ ಓದ್ತೈತೆ. ತಾಯಿನೇ ನೋಡ್ಕೊತಾ ಇದ್ವಿ ಸರ್. ಅಲ್ಲೇ ಬಾಡಿಗೆ ಮೊದ್ಲಿದ್ದ ಬಾಡಿಗೆ ಮನೇಲೆ ಇದಾರೆ, ಅಲ್ಲೇ ಅವರೇ ನೋಡ್ಕೊತಾ ಇದ್ದಿದ್ದು, ತಾಯಿನೇ ನೋಡ್ಕೊತಾ ಇದ್ದು. ಗಾರ್ಮೆಂಟ್ಸ್ ಓದ್ತಿದ್ರು, ಅಲ್ಲೇ ನೋಡ್ಕೊತಾ ಇದ್ದಿದ್ದು ಸರ್.
ಈಗ ಬೆಳಗ್ಗೆ ಮಮತಾ ಅವರು ಈಗ ನಾನು ಪತಿ ನೋಡ್ಬೇಕು ಅಂತ ಹೇಳಿದ್ರು ಅಂತ ಏನಂತ ಕೇಳ್ತಿದ್ರು ಅವ್ರಿಗೆ?
ಸರ್, ಅದು ರಾತ್ರಿ ನನಗೆ ಫೋನ್ ಮಾಡಿದಾಗ ಹಣ ಉರ್ದೋಗ್ಬಿಟ್ಟೆ ಬಾ ಬೇಗ ಅಂತ ಹೇಳ್ಬಿಟ್ಟು ಹೇಳಿದ್ದಷ್ಟೇ. ಮತ್ತೆ ಬೆಳಗ್ಗೆ ನೋಡಿದಾಗ ಬಾವರ್ ಬಂದಾರ ಅಂತ ಹೇಳ್ಬಿಟ್ಟು ಕೇಳಲಿಲ್ಲ ಸರ್ ಅಷ್ಟೇ. ಮತ್ತಿನ್ನೇನ್ ಮಾತಾಡ್ಲಿಲ್ಲ. ಅವ ಇಲ್ಲಿ ಬಂದಾಗ ಬಾವರ್ ಬಂದಾರ ನೀವೇ ಬಂದಿದ್ದು ಅಂತ ಹೇಳ್ಬಿಟ್ಟು ಅಂದ್ಲು. ಮತ್ತಿನ್ನೇನ್ ಕೇಳಲಿಲ್ಲ ಸರ್, ಅಷ್ಟೇ ಕೇಳಿದ್ದು. ಮತ್ತೆ ಅವಾಗಿಂದ ಮಾತಾಡಿಲ್ಲ, ಪ್ರಜ್ಞೆ ಇಲ್ಲ ಸರ್. ಡ್ರೆಸ್ ಮಾಡಕ್ಕಂತ ಕರ್ಕೋಗಿದೆ
ನೀವು ಸುರೇಶ್ ಅವ್ರನ್ನ ಕನೆಕ್ಟ್ ಮಾಡಕ್ಕೆ ಏನಾದ್ರು ಟ್ರೈ ಮಾಡಿದ್ರ? ಏನಾದ್ರು ಸಿಕ್ಕಿದ್ರ?
ಸರ್. ಅದು ಈಗಿನ ಅವ್ರ ಅಣ್ಣನ ಹಿಂಗ್ ಮಾಡಿದ್ದೆ, ಅವ್ರ ಅಣ್ಣಂದೊಂದು ಫೋನ್ ನಂಬರ್ ಇತ್ತು, ಮಾಡಿದ್ದೆ. ಅವರು ರಾಂಗ್ ನಂಬರ್ ಅಂತ ಹೇಳಿದ್ರು, ಅದು ಹೋಗ್ಲಿಲ್ಲ. ನಾಲ್ಕೈದು ಸತಿ ಕಾಲ್ ಮಾಡಿದೆ, ಹೋಗ್ಲಿಲ್ಲ ಸರ್. ಅವರು ಊರಲ್ಲಿ ಒಂದ್ ನಾಲ್ಕೈದು ಜನ ಅಣ್ಣ ತಮ್ಮಂದ್ರು, ಇವರೇ ಕೊನೆಯವರು, ಸಿಗ್ಲಿಲ್ಲ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್.
ಹ್ಮ್ ಏನಂತ ಹೇಳಿ ಕರಿ ಕರೀತಿದ್ದೀರಾ ಈಗ? ಕರೆದಿದ್ದೀರಾ? ಕರಿ
ಎಲ್ಲ ಇವಾಗ ಸಿಗ್ಲಿಲ್ಲ ಕಾಂಟ್ಯಾಕ್ಟ್ಗೆ. ಮೊದ್ಲೆಲ್ಲ ಅವ್ರ ಅಣ್ಣರ್ಗೂ ಎಲ್ಲರಿಗೂ ಹೇಳಿವು, ಬನ್ನಿ ಹೇಳಿ ಮಾಡಿ ಸ್ವಲ್ಪ ಒಳ್ಳೆ ರೀತಿಲಿ ಇರಕ್ ಹೇಳಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರು. ಆದ್ರೆ ಅವರು ಹೇಳಿದ್ರು, ಇವ್ರು ಆದ್ರೂ ಬಿಟ್ಟಿರ್ಲಿಲ್ಲ ಸರ್ ಅಷ್ಟೇ
ಹ್ಮ್ ಈಗ ಏನ್ ಹೇಳಕ್ ಇಷ್ಟಪಡ್ತೀರಾ ಸುರೇಶ್?
ಸರ್. ಅವರು ನಾನ್ ಸುರೇಶ್ಗೆ ಹೇಳೋದು ಒಂದೇ ಮತ್ತೆ ಸರ್, ಸುರೇಶ್ ಮತ್ತೆ ಅವರಂತ ಸಾವಿರಾರು ಜನ ಇದ್ದಾರೆ ನಮ್ ಕರ್ನಾಟಕದಲ್ಲಿರ್ಬೋದು, ಇಂಡಿಯಾದಲ್ಲಿರ್ಬೋದು. ಹೆಣ್ಮಕ್ಳನ್ನ ತಂದೆ ಮನೆಯಿಂದ ತವಾಗಾದ್ಮೇಲೆ ಕಷ್ಟನೋ ಸುಖನೋ ಜೀವನ ಪೂರ್ತಿ ನೋಡ್ಕೋಬೇಕು ಸರ್. ಕುಡಿಯೋದ್ ಬಿಟ್ಟು ಹೆಣ್ಮಕ್ಳಿಗೆ ತೊಂದರೆ ಕೊಡ್ದಂಗೆ ಅವ್ರು ಕುಡ್ಕೊಳ್ಳಿ. ಯಾ ಎಂತ ಅಫಿಷಿಯಲ್ಗಳು ಕುಡಿತಾರೆ ಅದ್ರ ಬಗ್ಗೆ ನಾನು ಕುಡಿಯೋದಕ್ಕೆ ಏನು ಹೇಳಲ್ಲ ಸರ್. ತಾಯಿ ಮಕ್ಳನ್ನ ನೋಡ್ಕೊಳ್ಳೋದಿಲ್ಲ, ಸಾಕಾಗಲ್ಲ. ಒಬ್ಬ ಗಂಡಸು ಮನೆ ಬಿಟ್ಟು ಹೋಗಿದ್ದಾನೆ ಅಂದ್ರೆ ಅವನಂತ ಹೇಳಿ ಬೇರೆ ಯಾರಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ಅಷ್ಟೇ
ಈಗ ಅವ್ರು ನೋಡ್ಬೇಕು ಅಂತೀರಾ, ಬರಕ್ ಹೇಳ್ತಾರೆ.
ಸರ್. ಅವ್ರು ಎಲ್ಲಿದ್ರು ನನಗೆ ನನಗೆ ಬೇಜಾರಿಲ್ಲ ಸರ್. ಅವರು ತಾಯಿ ಅವ್ರ ಗಂಡ ಹೆಂಡತಿ ಸಂಸಾರ ಚೆನ್ನಾಗಿದ್ರೆ ನನಗೂ ನನ್ನ ತಂಗಿ ಚೆನ್ನಾಗಿದ್ದಾಳೆ ಅಂತ ಖುಷಿ ಸರ್. ಅವ್ರು ಬಂದ್ರೆ ನನಗೆ ತುಂಬಾ ಸಂತೋಷ ಆಗುತ್ತೆ ಸರ್. ಅವ್ರ ಮಿಸ್ಸಸ್ಸಿಗೂ ಸಂತೋಷ ಆಗುತ್ತೆ. ಜೊತೆ ನೋಡಿದ್ರೆ ಅವ್ರಿಗೂ ಖುಷಿ ಆಗುತ್ತೆ ಸರ್. ಅಷ್ಟು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಇದು ಏನೋ ಸುರೇಶ್ ಅವರ ಈಗಾಗಲೇ ಮಮತಾ ಅವರ ಅಣ್ಣ ಕೃಷ್ಣಗೌಡ ಅವರು ಹೇಳ್ತಿರುವಂತದ್ದು ಅಮರ್ ಪ್ರಸಾದ್. ಏನಂತಂದ್ರೆ ಈಗಾಗಲೇ ಬಿಟ್ಟಾಗಿ ಆರು ತಿಂಗಳಕ್ಕೂ ಹೆಚ್ಚು ದಿನಗಳಾಗಿರುವಂತದ್ದು. ಆದ್ರೆ ಈಗ ಎಲ್ಲಿದ್ದಾರೆ ಅನ್ನೋದು ಸಹಿತ ಇನ್ನೂ ಮಾಹಿತಿ ಕೂಡ ಲಭ್ಯ ಆಗಿಲ್ಲ. ಅವರ ಫ್ಯಾಮಿಲಿಯವ್ರನ್ನ ಸಂಪರ್ಕ ಮಾಡಿದಂತ ಸಂದರ್ಭದಲ್ಲಿ ಸಹಿತ ಅವ್ರು ನಮಗೆ ಸಿಕ್ಕಿಲ್ಲ ಅನ್ನೋ ಮಾತನ್ನ ಅವ್ರು ಹೇಳ್ತಿರುವಂತದ್ದು. ಆದ್ರೆ ಈ ಘಟನೆ, ಇಷ್ಟೆಲ್ಲ ಘಟನೆ ನಡೆದಿರುವಂತದ್ದು ಈಗಾಗಲೇ ಬೆಳಗಿನಿಂದ ಸ್ವಲ್ಪ ಮಾಧ್ಯಮಗಳಲ್ಲಿ ವರದಿ ಆಗ್ತಿರುವಂತದ್ದು. ಇದನ್ನ ನೋಡಿದ್ರು ಸಹಿತ ಕೊನೆ ಬಾರಿ ಸುರೇಶ್ ಅವರು ಬಂದು ನೋಡ್ಲಿ ಅನ್ನುವಂಥದ್ದು ನಮ್ಮ ಮನವಿ. ಯಾಕಂತಂದ್ರೆ ಈಗಾಗಲೇ ವೈದ್ಯರು ಹೇಳ್ತಿರುವಂತಹ ಮಾಹಿತಿ ಪ್ರಕಾರ ಶೇಕಡ ಎಪ್ಪತ್ತರಷ್ಟು ಬರ್ನ್ ಆಗಿರುವಂತಹ ವ್ಯಕ್ತಿ ಉಳಿಯುವಂಥದ್ದು ಸಾಕಷ್ಟು ಕಷ್ಟ ಆಗಿರುವಂತದ್ದು. ಈ ನೆಲೆಯಲ್ಲಿ ಕೊನೆ ಬಾರಿ ಯಾರು ಮಮತಾ ಅವರು ಅವ್ರು ನೋಡ್ಲಿ ಅನ್ನೋ ಒಂದು ಮನವಿಯನ್ನ ಈಗ ಅವ್ರ ಮನೆಯವರು ಸಹಿತ ಮಾಡ್ತಿರುವಂತದ್ದು. ಇನ್ನಾದ್ರೂ ಸುರೇಶ್ ಎಲ್ಲಿದ್ರು ಬಂದು ಅವರ ಮನೆಯವ್ರನ್ನ ನೋಡ್ಲಿ ಅನ್ನೋದು ನಮ್ಮ ಒಂದು ಮನವಿ ಅಂತ ಹೇಳ್ಬೋದು ಅಮರ್ ಪ್ರಸಾದ್.